ತಥಾಸ್ತು ದೇವರು ಎಂದರೆ ಯಾರು? ಇವರು ಯಾವ ಸಮಯದಲ್ಲಿ ತಿರುಗುತ್ತಾರೆ? ನಮ್ಮ ಪುರಾಣಗಳ ಪ್ರಕಾರ ತಥಾಸ್ತು ದೇವತೆಯರು ಇರುತ್ತಾರಂತೆ. ತಥಾ ಅಂದರೆ ಪ್ರಕಾರ, ಅಸ್ತು ಅಂದರೆ ನಡೆಯಲೇಬೇಕು ಎಂದು ಇದರ ಅರ್ಥ. ನಾವೇನಾದರೂ ಅನ್ನಬಾರದ ಮಾತನ್ನು ಪದೇ ಪದೇ ಅನ್ನುತ್ತಿದ್ದರೆ ತಥಾಸ್ತು ಎನ್ನುತ್ತಾರೆ. ಹೀಗೆ ಅನ್ನುವವರನ್ನು ತಥಾಸ್ತು ದೇವರುಗಳು ಅನ್ನುತ್ತಾರೆ. ಸೂರ್ಯನ ಹೆಂಡತಿಯಾದ ಸಂಧ್ಯಾದೇವಿಯು ಸೂರ್ಯನ ಬಿಸಿ ತಾಳಲಾರದೆ ಕುದುರೆಯ ರೂಪವನ್ನು ಧರಿಸಿ ಕುರು ದೇಶಕ್ಕೆ ಹೋಗುತ್ತಾಳೆ. ಕುದುರೆಯ ರೂಪದಲ್ಲಿರುವ ಸಂಧ್ಯಾದೇವಿಯನ್ನು ನೋಡಿ ಸೂರ್ಯನು ಕೂಡ ಕುದುರೆಯ ವೇಷವನ್ನು ಧರಿಸಿ ಸಂಧ್ಯಾದೇವಿಯ ಹತ್ತಿರ ಹೋಗುತ್ತಾನೆ. ಆಗ ಇವರಿಗೆ ಜನಿಸಿದ ಮಕ್ಕಳೇ ಅಶ್ವಿನಿ ಕುಮಾರರು. ಇವರನ್ನೇ ತಥಾಸ್ತು ದೇವರುಗಳು, ದೇವತಾ ವೈದ್ಯರು ಎಂದು ಅನ್ನುತ್ತಾರೆ. ಇವರುಗಳು ಅತಿ ವೇಗವಾಗಿ ಪ್ರಯಾಣಿಸುತ್ತಿರುತ್ತಾರೆ. ಇವರುಗಳು ಪ್ರಯಾಣಿಸುವಾಗ ಮಂತ್ರಗಳನ್ನು ಜಪಿಸುತ್ತಾ ತಥಾಸ್ತು ತಥಾಸ್ತು ಎನ್ನುತ್ತಾ ಸಂಚರಿಸುತ್ತಿರುತ್ತಾರೆ. ಇವರುಗಳು ಯಜ್ಞ ಯಾಗಾದಿಗಳು ನಡೆಯುವಲ್ಲಿ ಹೆಚ್ಚಾಗಿ ಸಂಚರಿಸುತ್ತಿರುತ್ತಾರೆ. ಅಶ್ವಿನಿ ದೇವರ ಕೈಯಲ್ಲಿ ಆಯುರ್ವೇದದ ಗ್ರಂಥವನ್ನು, ಇನ್ನೊಂದು ಕೈಯಲ್ಲಿ ಅಭಯ ಹಸ್ತವನ್ನು ಹಿಡಿದು ಸಂಚರಿಸುತ್ತಿರುತ್ತಾರೆ. ಇವರುಗಳು ಸಂಧ್ಯಾ ಸಮಯದಲ್ಲಿ ಹೆಚ್ಚಾಗಿ ಸಂಚರಿಸುತ್ತಿರುತ್ತಾರೆ. ಇದಕ್ಕೆ ನಮ್ಮ ಹಿರಿಯರು ನಾವೇನಾದರೂ ಕೆಟ್ಟದಾಗಿ ಮಾತನಾಡುವಾಗ ಸಾಯಂಕಾಲದ ಸಮಯದಲ್ಲಿ ಎಂತಹ ಮಾತನ್ನು ಆಡುತ್ತಿದ್ದೀಯಾ, ತಥಾಸ್ತು ದೇವರು ತಿರುಗುತ್ತಿರುತ್ತಾರೆ ಎಂದು ಎಚ್ಚರಿಸುತ್ತಿರುತ್ತಾರೆ. ಇದರಿಂದ ಸಾಯಂಕಾಲದ ಸಮಯದಲ್ಲಿ ಒಳ್ಳೆಯ ಮಾತುಗಳನ್ನು ಆಡಬೇಕು. ನಾವು ಕಷ್ಟದಲ್ಲಿ ಇದ್ದರೆ ನಮ್ಮನ್ನು ಕಾಪಾಡು, ನಮಗೆ ಆಗಲಿ ಇತರರಿಗೆ ಆಗಲಿ ಕೇಡನ್ನು ಉಂಟು ಮಾಡು ಎಂದು ಅನ್ಯಾಯವಾಗಿ ಬೇಡಬಾರದು. ನಿಮ್ಮ ಬೇಡಿಕೆಯಲ್ಲಿ ನ್ಯಾಯವಿರಬೇಕು. ನಿಮಗೆ ಜಾಸ್ತಿ ಮೋಸ ಮಾಡಿ ನಿಮಗೆ ಅನ್ಯಾಯ ಆದಲ್ಲಿ ಅಂತವರಿಗೆ ಶಿಕ್ಷೆ ಆಗಲಿ ಎಂದು ಪದೇ ಪದೇ ನೀವು ಅನ್ನುತ್ತಿದ್ದರೆ ನಿಮಗೆ ಅನ್ಯಾಯ ಮಾಡಿದವರು ನಾಶವಾಗುವುದಂತೂ ಸತ್ಯ. ಆದ್ದರಿಂದ ನಾವು ಯಾವಾಗಲೂ ಕೆಟ್ಟದಾಗಿ ಮಾತನಾಡಬಾರದು. ನಮ್ಮ ಬಗ್ಗೆಯಾಗಲಿ ಇತರರ ಬಗ್ಗೆಯಾಗಲಿ ಒಳ್ಳೆಯ ಮಾತುಗಳನ್ನೇ ಸದಾ ಆಡಬೇಕು ಎಂದು ನಮ್ಮ ಪುರಾಣಗಳಲ್ಲಿ ತಿಳಿಸಲಾಗಿದೆ. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು ಸ್ನೇಹಿತರೆ. ನೀವಿನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ದಯವಿಟ್ಟು ಈಗಲೇ ನಮ್ಮ M S useful Mahiti ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಎಲ್ಲರಿಗೂ ಈ ಮಾಹಿತಿ ತಲುಪಲಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.